ಆತ್ಮೀಯ ವೀಕ್ಷಕರೇ, ಭವ್ಯವಾದ ವಿಶ್ವಕ್ಕೆ ಸುಸ್ವಾಗತ. ಅಲ್ಲಿ ನಕ್ಷತ್ರಗಳು ಉಸಿರುಕಟ್ಟುವ ಕಾಸ್ಮಿಕ್ ಸ್ವರಮೇಳದಲ್ಲಿ ಜನಿಸುತ್ತವೆ. ಬಾಹ್ಯಾಕಾಶದ ಮೂಲಕ ಈ ಪ್ರಯಾಣದಲ್ಲಿ ನಾಕ್ಷತ್ರಿಕ ಜನನದ ಆಕರ್ಷಕ ಪ್ರಕ್ರಿಯೆಯನ್ನು ನಾವು ಅನ್ವೇಷಿಸುತ್ತೇವೆ. ನಮ್ಮ ಕಥೆಯು ನೀಹಾರಿಕೆ ಎಂದು ಕರೆಯಲ್ಪಡುವ ಅನಿಲ ಮತ್ತು ಧೂಳಿನ ವಿಶಾಲವಾದ ಗಾಢ ಮೋಡಗಳಲ್ಲಿ ಪ್ರಾರಂಭವಾಗುತ್ತದೆ. ಈ ಕಾಸ್ಮಿಕ್ ನರ್ಸರಿಗಳು ನವಜಾತ ನಕ್ಷತ್ರಗಳಿಗೆ ತೊಟ್ಟಿಲುಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಈ ನೀಹಾರಿಕೆಗಳಲ್ಲಿ ಗುರುತ್ವಾಕರ್ಷಣೆಯು ಕೇಂದ್ರ ಹಂತವನ್ನು ತೆಗೆದುಕೊಳ್ಳುತ್ತದೆ, ಅನಿಲ ಮತ್ತು ಧೂಳಿನ ಕಣಗಳನ್ನು ಒಟ್ಟಿಗೆ ಎಳೆಯುತ್ತದೆ. ಈ ವಸ್ತುಗಳು ಸಂಗ್ರಹವಾದಂತೆ ಕೋರ್ ತಾಪಮಾನವು ಏರುತ್ತದೆ, ನಕ್ಷತ್ರದ ಜನ್ಮಕ್ಕೆ ವೇದಿಕೆಯನ್ನು ಹೊಂದಿಸುತ್ತದೆ. ಗುರುತ್ವಾಕರ್ಷಣೆಯ ಪಟ್ಟುಬಿಡದ ಎಳೆತದ ಅಡಿಯಲ್ಲಿ ಕೋರ್ ಕುಸಿಯುತ್ತಲೇ ಇದೆ. ಇದು ಪ್ರೋಟೋಸ್ಟಾರ್ ಎಂದು ಕರೆಯಲ್ಪಡುವ ದಟ್ಟವಾದ ಬಿಸಿ ಕೇಂದ್ರವನ್ನು ರೂಪಿಸುತ್ತದೆ. ಈ ಪ್ರೋಟೋಸ್ಟಾರ್ ನಾಕ್ಷತ್ರಿಕ ವಿಕಾಸದ ಆರಂಭಿಕ ಹಂತಗಳನ್ನು ಗುರುತಿಸುತ್ತದೆ. ಪ್ರೋಟೋಸ್ಟಾರ್ನ ಕೋರ್ ತೀವ್ರತರವಾದ ತಾಪಮಾನ ಮತ್ತು ಒತ್ತಡಗಳನ್ನು ತಲುಪಿದಾಗ ಪರಮಾಣು ಸಮ್ಮಿಳನವು ಉರಿಯುತ್ತದೆ. ಹೈಡ್ರೋಜನ್ ಪರಮಾಣುಗಳು ಹೀಲಿಯಂ ಅನ್ನು ರೂಪಿಸಲು ಬೆಸೆಯುತ್ತವೆ, ಪ್ರಕ್ರಿಯೆಯಲ್ಲಿ ನಂಬಲಾಗದ ಪ್ರಮಾಣದ ಶಕ್ತಿಯನ್ನು ಬಿಡುಗಡೆ ಮಾಡುತ್ತವೆ. ಮತ್ತು ಅದರಂತೆಯೇ ನಕ್ಷತ್ರವೂ ಜನಿಸುತ್ತದೆ. ನಕ್ಷತ್ರಗಳು ವಿವಿಧ ಗಾತ್ರಗಳು ಮತ್ತು ಬಣ್ಣಗಳಲ್ಲಿ ಬರುತ್ತವೆ, ಪ್ರತಿಯೊಂದು ಕಾಸ್ಮಿಕ್ ಬ್ಯಾಲೆಟ್ನಲ್ಲಿ ಅದರ ವಿಶಿಷ್ಟ ಮಾರ್ಗವನ್ನು ಅನುಸರಿಸುತ್ತದೆ. ಕೆಲವು ನಕ್ಷತ್ರಗಳು ನಮ್ಮ ಸೂರ್ಯನಂತೆ ಶತಕೋಟಿ ವರ್ಷಗಳವರೆಗೆ ಸ್ಥಿರವಾಗಿ ಹೊಳೆಯುತ್ತವೆ, ಆದರೆ ಇತರರು ಅದ್ಭುತವಾದ ಸೂಪರ್ನೋವಾ ಸ್ಫೋಟಗಳಲ್ಲಿ ತಮ್ಮ ಜೀವನವನ್ನು ಕೊನೆಗೊಳಿಸಬಹುದು. ನಕ್ಷತ್ರಗಳ ಜನನವು ಆಕಾಶ ನೃತ್ಯವಾಗಿದೆ. ಇದು ನಮ್ಮ ಬ್ರಹ್ಮಾಂಡದ ಸೌಂದರ್ಯ ಮತ್ತು ಸಂಕೀರ್ಣತೆಗೆ ಸಾಕ್ಷಿಯಾಗಿದೆ. ನಾವು ರಾತ್ರಿಯ ಆಕಾಶವನ್ನು ನೋಡುತ್ತಿರುವಾಗ ಅಸಂಖ್ಯಾತ ನಕ್ಷತ್ರಗಳನ್ನು ನಾವು ಆಶ್ಚರ್ಯಗೊಳಿಸೋಣ, ಪ್ರತಿಯೊಂದು ತನ್ನದೇ ಆದ ಸೃಷ್ಟಿಯ ಕಥೆಯನ್ನು ಹೊಂದಿದ್ದು ಬ್ರಹ್ಮಾಂಡದ ವಿಶಾಲತೆಯನ್ನು ಬೆಳಗಿಸುತ್ತದೆ. ಈ ಕಾಸ್ಮಿಕ್ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಾಕ್ಷತ್ರಿಕ ಜನ್ಮದ ಈ ಅನ್ವೇಷಣೆಯನ್ನು ನೀವು ಆನಂದಿಸಿದ್ದರೆ ಇಷ್ಟಪಡಲು, ಚಂದಾದಾರರಾಗಿ ಮತ್ತು ಹಂಚಿಕೊಳ್ಳಲು ಮರೆಯಬೇಡಿ. ಮುಂದಿನ ಸಮಯದವರೆಗೆ ನಕ್ಷತ್ರಗಳನ್ನು ನೋಡುತ್ತಾ ಇರಿ ಮತ್ತು ಅದರಾಚೆ ಇರುವ ಅದ್ಭುತಗಳ ಕನಸು ಕಾಣುತ್ತೀರಿ. ಆತ್ಮೀಯ ವೀಕ್ಷಕರೇ, ಭವ್ಯವಾದ ವಿಶ್ವಕ್ಕೆ ಸುಸ್ವಾಗತ. ಅಲ್ಲಿ ನಕ್ಷತ್ರಗಳು ಉಸಿರುಕಟ್ಟುವ ಕಾಸ್ಮಿಕ್ ಸ್ವರಮೇಳದಲ್ಲಿ ಜನಿಸುತ್ತವೆ. ಬಾಹ್ಯಾಕಾಶದ ಮೂಲಕ ಈ ಪ್ರಯಾಣದಲ್ಲಿ ನಾಕ್ಷತ್ರಿಕ ಜನನದ ಆಕರ್ಷಕ ಪ್ರಕ್ರಿಯೆಯನ್ನು ನಾವು ಅನ್ವೇಷಿಸುತ್ತೇವೆ. ನಮ್ಮ ಕಥೆಯು ನೀಹಾರಿಕೆ ಎಂದು ಕರೆಯಲ್ಪಡುವ ಅನಿಲ ಮತ್ತು ಧೂಳಿನ ವಿಶಾಲವಾದ ಗಾಢ ಮೋಡಗಳಲ್ಲಿ ಪ್ರಾರಂಭವಾಗುತ್ತದೆ. ಈ ಕಾಸ್ಮಿಕ್ ನರ್ಸರಿಗಳು ನವಜಾತ ನಕ್ಷತ್ರಗಳಿಗೆ ತೊಟ್ಟಿಲುಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಈ ನೀಹಾರಿಕೆಗಳಲ್ಲಿ ಗುರುತ್ವ.